ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ಭಾರತ ದೇಶದ ಕೋಟ್ಯಾಂತರ ಹಿಂದೂಗಳ ಹೃದಯದ ದೇವಾಲಯ ರಾಮ ಜನ್ಮಭೂಮಿಯಲ್ಲೇ ಶ್ರೀರಾಮನ ದೇವಾಲಯ ನಿರ್ಮಾಣ ಮಾಡಬೇಕೆಂಬ ಐದು ನೂರು ವರ್ಷಗಳ ಕನಸು ನಾಳೆ ಈಡೇರುತ್ತಿದೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಭಕ್ತಿಪೂರ್ವಕವಾಗಿ ಸ್ವಾಗತಿಸಲು ದೇಶದ ಎಲ್ಲಾ ಕಡೆ ಹಿಂದೂ ದೇವಾಲಯಗಳಲ್ಲಿ ದೀಪ ಬೆಳಗುವುದು ವಿಶೇಷ. ಪೂಜೆ, ಹವನ, ಪ್ರಸಾದ ವಿನಿಯೋಗ, ರಾಮನಾಮ ಜಪ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿಯೂ ಪ್ರಮುಖ. ಚಿಕ್ಕಬಳ್ಳಾಪುರ ನಗರದ ತ್ರಿಬಲ್ ಎಸ್ ದೇವಾಲಯ ಎಂದೇ ಹೆಸರಾಗಿರುವ ಕೆಳಗಿನ ತೋಟಗಳ ಸ್ಟೇಡಿಯಂ ಪಕ್ಕದಲ್ಲೇ ನಿರ್ಮಾಣ ಮಾಡಿರುವ ಮುಗಿಲೆತ್ತರದ ರಾಮನ ಬಂಟ ಹನುಮನ ವಿಗ್ರಹಕ್ಕೆ ವಿಶೇಷ ಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಈ ಭಾಗದ ಯುವಕರು ಇಂದು ಸ್ವಚ್ಛತೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಡೀ ತಾಲೂಕಿನಲ್ಲಿ ಇದೊಂದೇ ಅಷ್ಟು ಎತ್ತರದ ಆಂಜನೇಯನ ವಿಗ್ರಹವಾಗಿದ್ದು, ರಾಮನ ಪ್ರಾಣ ಪ್ರತಿಷ್ಠೆ ದಿನ ಹನುಮ ವಿಶೇಷ ಅಲಂಕಾರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾನೆ. ಈ ಬಗ್ಗೆ ಅಲಂಕಾರದ ಉಸ್ತುವಾರಿ ವಹಿಸಿಕೊಂಡಿರುವ ಕ್ರೀಡಾಪಟು ಡ್ಯಾನ್ಸ್ ಸೀನು ಮಾತನಾಡಿದ್ದಾರೆ.
ಏನು ನಾಳೆ ಅಯೋಧ್ಯ ರಾಮನ ಪಟ್ಟಾಭಿಷೇಕ, ನಾಳೆ ಪ್ರತಿಷ್ಠಾಪನೆ ರಾಮ ಮಂದಿರ ಅಯೋಧ್ಯೆಯಲ್ಲಿ ಆಗ್ತದೆ.
ಮೈಕಿನ ಸ್ವಲ್ಪ ಮೇಲೆ ಎತ್ತು.
ಅದರ ಪ್ರಯುಕ್ತ ಇವತ್ತು ನಮ್ಮ ಪ್ರಕೃತಿ ತಂಡದವರು ಎಲ್ಲ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಜನ ಎಲ್ಲ ನಮ್ಮ ಸ್ನೇಹಿತ ತಂಡದವರು ಬಂದು ಈ ಟ್ರಿಪಲ್ ಎಸ್ ಮಂದಿರವನ್ನು ಸ್ವಚ್ಛತೆಗೊಳಿಸಿದರು. ನಿಜವಾಗ್ಲೂ ಎಷ್ಟೋ ತುಂಬ ಗಲೀಜಿತ್ತು. ಎಲ್ಲವನ್ನ ಬೆಳಗ್ಗೆ ಏಳು ಗಂಟೆಯಿಂದ ಈಗ ಏನು ಹನ್ನೆರಡು ಗಂಟೆವರೆಗೂ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಹಾಗೆ ನಾಳೆ ಆಂಜನೇಯ ಒಂದು ವಿಗ್ರಹಕ್ಕೆ ಮಾಲಾರ್ಪಣೆ ಇರ್ತದೆ ಹನ್ನೆರಡು ಗಂಟೆಗೆ. ಈ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಕ್ತಾದಿಗಳು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದ್ಬಿಟ್ಟು ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಎಲ್ಲ ಭಕ್ತಾದಿಗಳನ್ನ ಕರೀತಾ ಇದ್ದೀನಿ.
ಇನ್ನು ನಾಳಿನ ಕಾರ್ಯಕ್ರಮಕ್ಕೆ ಮಹಾಕಾಳಿ ದೇವಿ, ಕೋದಂಡರಾಮಸ್ವಾಮಿ ದೇವಾಲಯ, ಕಂದವಾರ ವೆಂಕಟರಮಣ, ಬಿಜಿಎಸ್ ಮಠದ ವೀರಾಂಜನೇಯ, ಪುರಾಣ ಪ್ರಸಿದ್ಧ ರಂಗಸ್ಥಳ ಭೋಗನಂದೀಶ್ವರ ದೇವಾಲಯಗಳಲ್ಲೂ ವಿಶೇಷ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಗ್ರಾಮೀಣ ಪ್ರದೇಶದಲ್ಲಿರುವ ಪ್ರತಿಯೊಂದು ದೇವಾಲಯದಲ್ಲೂ ಶ್ರೀರಾಮ ಉದ್ಘಾಟನೆ ದಿನ ದೀಪ ಬೆಳಗಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಆ,
ನಾಳೆ ಇಪ್ಪತ್ತೆರಡು ಸೋಮವಾರ ಬಹಳ ಇಡೀ ಭಾರತ ದೇಶದಲ್ಲೇ ಬಹಳ ವಿಶೇಷವಾದಂಥ ದಿನ. ಯಾಕೆ ವಿಶೇಷವಾದಂಥ ದಿನ ಅಂದರೆ, ಬಹಳ ವರ್ಷಗಳ, ಸುಮಾರು ಒಂದು ಐನೂರು ವರ್ಷಗಳ ಕಾಲ ನಾವು ಕಾಯ್ತಾ ಇರುವಂಥ ಒಂದು ವಿಶೇಷವಾದ ದಿನ. ಅಯೋಧ್ಯೆಯಲ್ಲಿ ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನಾ ಉತ್ಸವ ಒಂದು ಕಾರ್ಯಕ್ರಮ ಐತೆ. ಹಾಗಾಗಿ ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಮಾಡ್ತಾ ಇರಬೇಕಾದ್ರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ಎಲ್ಲ ದೇವಸ್ಥಾನಗಳಲ್ಲೂ ಮಾಡಬಾರ್ದು ಅಂತ ಹೇಳೋ ಒಂದು ಉದ್ದೇಶ ಇಟ್ಕೊಂಡು, ಅದರಲ್ಲಿ ವಿಶೇಷವಾಗಿ ನಮ್ಮ ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಇರುವಂತಹ ಮಹಾಕಾಳಿ ದೇವಸ್ಥಾನ, ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ, ಗಣಪತಿ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ, ಕೋದಂಡರಾಮಸ್ವಾಮಿ ದೇವಸ್ಥಾನ, ಎಲ್ಲ ದೇವಾಲಯಗಳಲ್ಲೂ ವಿಶೇಷವಾದ ಒಂದು ವಿದ್ಯುತ್ ದೀಪ ಅಲಂಕಾರ, ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ದೇವಸ್ಥಾನಗಳಲ್ಲೂ ನಾಳೆ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಮಹಾಮಂಗಳಾರತಿ ಇರ್ತದೆ, ಪ್ರಸಾದಗಳಿರ್ತದೆ. ಇದರಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಗಳ ಮುಂದೆ ದೀಪಗಳು ಹಚ್ಚಬೇಕು. ಇದು ಪ್ರತಿಯೊಬ್ಬರು ಇದು ಹಬ್ಬದ ಥರ ಮಾತ್ರ ಮಾಡಬೇಕು. ಇಂಥ ಅವಕಾಶ ನಮ್ಮ ಜೀವನದಲ್ಲಿ ಸಿಗಲ್ಲ ಅನ್ನೋದೇ ನನ್ನ ಅಭಿಪ್ರಾಯ.
ಚಿಕ್ಕಬಳ್ಳಾಪುರ ಹೊರವಲಯ ಸಬ್ಬೇನಹಳ್ಳಿಯಲ್ಲಂತೂ ನೂತನ ಶ್ರೀರಾಮ ಸಮೇತ ಸೀತಾದೇವಿ ಆಂಜನೇಯನ ವಿಗ್ರಹ ಸಮೇತ ದೇವಾಲಯ ಉದ್ಘಾಟನೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಅಯೋಧ್ಯೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮುಹೂರ್ತದಲ್ಲಿಯೇ ಇಲ್ಲಿಯೂ ಉದ್ಘಾಟನೆ ಮಾಡಲಾಗುತ್ತಿದೆ. K S Narayanaswamy, E news TV, Chikkaballapur.